ಮತ್ತ ಯಾಕ ಗುರುಗಳಿಗೆ ನಾವು ವಂದನೆಯನ್ನು ಸಲ್ಲಿಸ್ಬೇಕಾಗತ್ತ ನಾವು ಜೀವನದಲ್ಲಿ? ಈಗ ನೀವೆಲ್ಲ ಬಸ್ನಾಗ ಹೋಗ್ತಾ ಇರ್ತೀರಿ. ಬಸ್ನಾಗ ಹೋಗೋ ಸಮಯ ನಿಮಗೆ ಅಕಸ್ಮಾತ್ ಏನಾರ ಸೀಟ್ ಸಿಗ್ಲಿಲ್ಲ ಅಂತ ತಿಳ್ಕೊರಿ ಕೂಡುದಕ್ಕ. ಇವಾಗಂತ್ರ ಮತ್ ನಿಮ್ಮ ಮತ್ ಗಂಡ್ಮಕ್ಳಿಗಂತ್ರ ಬಹಳ ವಜ್ಜ ಸೀಟ್ ಸಿಗೋದ್, ಅದ್ರ ಬೇರೆ ಸೀಟ್ ಸಿಗಂಗಿಲ್ಲ. ಅಕಸ್ಮಾತ್ ಏನಾದ್ರೂ ಸೀಟ್ ಸಿಗ್ಲಿಕ್ರಪ್ಪ ಅಂತಂದ್ರೆ ಪಕ್ಕಕ್ಕಿದ್ದಾರೆ ಯಾರಾದ್ರೂ ಒಂದ್ ಸ್ವಲ್ಪ ಸೀಟ್ ಬಿಟ್ಟು ಕೊಟ್ರ ನೀವೇನಂತೀರ ಅವ್ರಿಗೆ? ಏನಂತೀರ ಅವ್ರಿಗೆ? Thanks ಅಂತ ಅಂತೀರಿ. ಮತ್ತೆ ನೀವೆಲ್ಲೋ ಒಂದು ಬ್ಯಾಂಕಿಗೋ ಅಥವಾ ಒಂದೇನೋ ಒಂದು ಗೋರ್ಮೆಂಟ್ ಆಫೀಸಿಗೋ ಒಂದ್ ಪೋಸ್ಟ್ ಆಫೀಸ್ಗೋ ಎಲ್ಲೋ ಹೋಗಿರ್ತೀರಿ. ಅಲ್ಲಿ ನಿಮ್ದು ಜೇಬ್ನಾಗೆ ಪೆನ್ ಇಟ್ಕೊಂಡು ಹೋಗೋದು ಮರ್ತು ಹೋಗಿರ್ತೀರಿ. ಏನೋ ಒಂದು ನಂಬರ್, ಫೋನ್ ನಂಬರು, ಒಂದ್ ಸಿಗ್ನೇಚರು ಮಾಡೋದೊಂದ್ ಇರ್ತೈತಿ, ಮರ್ತು ಹೋಗಿರ್ತೀರಿ. ಬಾಜು ಇದ್ದರು ಒಂದು ಪೆನ್ ಕೇಳ್ತೀರಿ ನೀವು. ಪೆನ್ ಇಸ್ಕೊಂಡು ಒಂದ್ ನಂಬರ್ ಬರ್ಕೊಂತೀರಿ, ಸಹಿ ಮಾಡ್ತೀರಿ. ವಾಪಸ್ ಕೊಡೋ ಟೈಮ್ನಾಗ ಏನ್ ಹೇಳ್ತೀರಿ? ಏನಂತೀರಿ? Thanks ಅಂತೀರಿ. ಮತ್ ನೀವೆಲ್ಲೋ ಒಂದು ಪ್ರವಾಸಕ್ಕೆ ಹೋಗಿರ್ತೀರಿ. ಪ್ರವಾಸಕ್ಕೆ ಹೋದಾಗ ಏನೋ ಒಂದು ಅಡ್ರೆಸ್ ಗೊತ್ತಿರಂಗಿಲ್ಲ. ಅಡ್ರೆಸ್ ಗೊತ್ತಿರಲ್ಲ, ಒಂದ್ ಚೀಟಿ ಇರ್ತದ ಕೈಯಾಗ, ಇದ್ ಎಲ್ಲಿ ಬರ್ತತ್ರಿ ಅಂತಂದು ಕೇಳ್ತೀರಿ. ಅವಾಗ ಅವ್ರ ಏನಂತಾರ, ಹಿಂಗ ರೈಟ್ ಹೋಗ್ರಿ, ಲೆಫ್ಟ್ ಹೋಗ್ರಿ, ಅಲ್ಲಿ ಸರ್ಕಲ್ ಬರುತ್ತ, ನೀವ್ ಹೇಳ್ದಂತ ಅಡ್ರೆಸ್ ಇಲ್ಲ ಐತಂತಂದ್ ಹೇಳ್ತಾರ. ಅವ್ರು ಎಷ್ಟೊತ್ತು ಹೇಳ್ತಾರ ಭಾಳ ಅಂದ್ರ ಒಂದ್ 2-3 ಸೆಕೆಂಡ್ನಾಗ ಹೇಳ್ತಾರ, ವಾಪಸ್ ಹೇಳ್ತಾರ. ವಾಪಸ್ ಅವ್ರಿಗೆ ಅಡ್ರೆಸ್ ಹೇಳ್ದೆ ನೀವೇನ್ ಹೇಳ್ತೀರ ಅವ್ರಿಗೆ? Thanks ಹೇಳ್ತೀರಿ. ನೋಡ್ರಿ, ಸುಮ್ಮನ ಒಂದ್ 2 ಸೆಕೆಂಡ್ ಒಂದ್ 10 ಡಿಜಿಟ್ ನಂಬರ್ ಬರ್ಕೊಂಡು ವಾಪಸ್ ಪೆನ್ ಕೊಡೋರಿಗೆ thanks ಹೇಳೋದಾದ್ರೆ, ಸುಮ್ಮನೆ ಬಸ್ಸಿನಲ್ಲಿ ಸೀಟ್ ಬಿಟ್ಟು ಕೊಟ್ಟವ್ರಿಗೆ thanks ಹೇಳೋದಾದ್ರಪ್ಪ ಅಂದ್ರೆ, ಸುಮ್ಮನೆ 2 ಸೆಕೆಂಡ್ ಇದ್ದ ಹಿಂಗ ಅಡ್ರೆಸ್ ಹೇಳ್ದವ್ರಿಗೆ thanks ಹೇಳೋದಾದ್ರೆ, ಇಡೀ ಜೀವನಕ್ಕೆ ಬದುಕಿನ ಮಾರ್ಗವನ್ನು ತೋರಿಸಿದಂತ ಗುರುಗಳಿಗೆ ಧನ್ಯವಾದ ಹೇಳಿದ್ರು, ವಂದನೆಯನ್ನು ಸಲ್ಲಿಸಿದ್ರೆ ಬದುಕೇನಾಗ್ತೈತದ? ಇದನ್ನ ನಾವು ಅರ್ಥ ಮಾಡ್ಕೋಬೇಕಲ್ಲ ನಾವೆಲ್ಲ ಪ್ರತಿಯೊಬ್ರು ಕೂಡ. ಅದಕ್ಕೆ ಜೀವನದಲ್ಲಿ ಗುರುವಿನ ಮಹತ್ವ ಅತ್ಯಂತ ದೊಡ್ಡದಾಗಿರ್ತಕ್ಕಂಥದ್ದು.
ನಮ್ಮ ಮಹಾಲಿಂಗಪುರ ನಗರದೊಳಗ 9 ದಿನಗಳ ಕಾಲ ಪರಮ ಪೂಜ್ಯ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳಿಂದ ಆಧ್ಯಾತ್ಮ ಪ್ರವಚನ ನಡೆಯಲಿದೆ. ದಿನಾಂಕ ಯಾವ್ದಂದ್ರ 22-11-2025, ಅಂದ್ರ ಇದ ಶನಿವಾರದಿಂದ 30-11-2025 ಮುಂದಿನ ರವಿವಾರವರೆಗೂ 9 ದಿನಗಳ ಕಾಲ ಈ ಪ್ರವಚನ ನಡೆಯಾಕತೈತಿ. ಸ್ಥಳ ಯಾವ್ದಪ್ಪ ಅಂದ್ರ KLE college ಎದುರಿಗೆ ಒಂದು ಬಯಲು ಮೈದಾನ ಇದೆ, ಅಲ್ಲಿ ಐತಿ. ಮತ್ತ ಟೈಮಿಂಗ ಸಂಜೆ 6ರಿಂದ 7 ಗಂಟೆ ಮಟ ಐತಿ. ಯಾವುದೇ ರೀತಿ ಪ್ರಸಾದ ವ್ಯವಸ್ಥೆ ಮತ್ತ ವಸತಿ ವ್ಯವಸ್ಥೆ ಇಲ್ಲಿ ಇಲ್ಲ. ಮತ್ತ ಇನ್ನೊಂದೇನಪ್ಪಾ ಅಂತಂದ್ರ ಎಷ್ಟೋ ಜನ ನಾವು ಹೋಗಿ ಅಲ್ಲಿ ಸ್ವಾಮಿಗಳದ್ದು ದರ್ಶನ ಮಾಡ್ಬೇಕು ಅಂತ ಹೇಳಿ ಹೋಗ್ತೀವಿ, ಸ್ವಾಮಿಗಳು ಅಲ್ಲಿ ಇರಂಗಿಲ್ಲ. ನಮಗ್ ಒಂದು ಒಳ್ಳೆ ಅವಕಾಶ ಏನಪ್ಪಾ ಅಂದ್ರ ಸ್ವಾಮಿಗಳ ದರ್ಶನನು ಸಿಗುತ್ತಾ, ಹಂಗ ಅವ್ರ ಹಿತನುಡಿಗಳು ಕೇಳಾಕ್ ನಮಗೊಂದ್ ಅವಕಾಶ ಸಿಕ್ಕೈತಿ. ಆದಷ್ಟು ಎಲ್ಲಾರು ಬಂದು ಸ್ವಾಮಿಗಳದ್ದ ಹಿತನುಡಿಗಳನ್ನು ಕೇಳ್ರಿ, ಸ್ವಾಮಿಗಳ ದರ್ಶನನು ಮಾಡ್ಕೋರಿ. 9 ದಿನಗಳ ಕಾಲ ಅವ್ರು ಇಲ್ಲೇ ಇರಕತ್ತಾರಂದ್ರ ನಮ್ ಭಾಗ್ಯ ಅದು. ಎಲ್ಲಾರು ಬಂದು ಅವ್ರ ದರ್ಶನ ತಗೋರಿ. ಹಂಗ ನಮ್ಮ ಮಹಾಲಿಂಗಪುರ ಎಲ್ಲಾ ಜನತೆಗೆ ಸಹಕರಿಸಿ ಹಿತನುಡಿಗಳನ್ನ ಕೇಳ್ರಿ. ಎಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ನಮಸ್ಕಾರ.